ಇನ್ನು ಬಿಜೆಪಿಯದ್ದು ಒಂದು ಕಥೆಯಾದ್ರೆ ಕಾಂಗ್ರೆಸ್ನದ್ದು ಮತ್ತೊಂದು ಕತೆ. Congress High Command ಬ್ರೇಕ್ ಮಧ್ಯೆಯೂ ಕೂಡ ಸಚಿವರು ಸೇರ್ತಿರುವಂತಹ ಜಾಗ, ಅದರ ಸುತ್ತೆಲ್ಲ ನಡೀತಿರುವಂತಹ ಚರ್ಚೆಗಳೇ ಈಗ ಹುತ್ತುವಾಗಿ ಬೆಳೀತಾ ಇದೆ. ಹಾಗಿದ್ರೆ ಕಾಂಗ್ರೆಸ್ನಲ್ಲಿ ಆಗ್ತಿರುವಂತಹ ಬೆಳವಣಿಗೆಗಳು ಏನು? ಬನ್ನಿ ಕಂಪ್ಲೀಟ್ ಸ್ಟೋರಿ ನೋಡೋಣ.
ಒಂದು ಫೋಟೋ, ನಾಲ್ವರು ಸಚಿವರು, ಒಬ್ಬರು ಸ್ವಾಮೀಜಿ. ಇದೇ ಫೋಟೋ ರಾಜ್ಯ ಕೈಪಾಳಯದಲ್ಲಿ ಹೊಸದೊಂದು ಚರ್ಚೆ ಹುಟ್ಟುಹಾಕಿದೆ. ಅದರಲ್ಲೂ ಸಚಿವ ಸಂಪುಟ ಮುಗಿದ ಬಳಿಕವೇ ಸಿದ್ದು ಆಪ್ತ ಬಣದ ಸಚಿವರು ಹೀಗೆ ಕೂಡ್ಕೊಂಡಿರೋದು ಕುತೂಹಲ ಕೆರಳುವಂತೆ ಮಾಡಿದೆ. ವಾಲ್ಮೀಕಿ ಗುರುಪೀಠದ ಸ್ವಾಮೀಜಿಗಳ ನೇತೃತ್ವದಲ್ಲಿನ ಮಾತುಕತೆ ಹೊಸ ಹೊಸ ವ್ಯಾಖ್ಯಾನಗಳನ್ನೇ ಮಾಡ್ತಿದೆ. ವಿಧಾನಸೌಧದಲ್ಲಿ ಎಸ್ಸಿ ಎಸ್ಟಿ ಸಚಿವರ ಮಾತುಕತೆ, ವಾಲ್ಮೀಕಿ ಪೀಠದ ಶ್ರೀಗಳ ಸಮ್ಮುಖದಲ್ಲಿ ನಾಲ್ವರು ಸಚಿವರು. ಅಷ್ಟಕ್ಕೂ ವಿಷಯ ಏನಂದ್ರೆ, ನಿನ್ನೆ ಸಂಜೆ ಸಚಿವ ಸಂಪುಟದ ಸಭೆ ಮುಗೀತು. ಇದಾದ ಬಳಿಕ ಗೃಹ ಸಚಿವ ಪರಮೇಶ್ವರ್ ಅವರ ಕೊಠಡಿಗೆ ದಾವಣಗೆರೆ ಜಿಲ್ಲೆಯ ರಾಜನಹಳ್ಳಿಯಲ್ಲಿರೋ ವಾಲ್ಮೀಕಿ ಗುರುಪೀಠದ ಪ್ರಸನ್ನಾನಂದಪುರಿ ಬಂದಿದ್ರು. ಈ ವೇಳೆ ಸಚಿವ ಸತೀಶ್ ಜಾರಕಿಹೊಳಿ, ಕೆಎನ್ ರಾಜಣ್ಣ ಹಾಗೂ ಎಚ್ ಸಿ ಮಹದೇವಪ್ಪ ಕೂಡ ಆಗಮಿಸಿದ್ರು. ಪ್ರಸನ್ನಾನಂದಪುರಿ ಸ್ವಾಮೀಜಿಗಳ ನೇತೃತ್ವದಲ್ಲೇ ನಾಲ್ವರು ಸಚಿವರು ಇಪ್ಪತ್ತು ನಿಮಿಷಗಳ ಕಾಲ ಮಾತನಾಡಿರೋದು ಕುತೂಹಲ ಕೆರಳಿಸಿದೆ. ಸಭೆ ಮತ್ತು ಊಟ ಮಾಡೋದು ಪಕ್ಷ ವಿರೋಧಿಯಲ್ಲ. ಸಚಿವರ ಮಾತುಕತೆಗೆ CM Siddaramaiah ಸಮರ್ಥನೆ. ಸಚಿವರ ಇದೊಂದು ಫೋಟೋ ಕೈಪಾಳಯದ ಸುತ್ತ ಚರ್ಚೆಗಳ ಹುತ್ತ ಬೆಳೆಯುವಂತೆ ಮಾಡಿದೆ. ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟ ಸತೀಶ್ ಜಾರಕಿಹೊಳಿ, ನಾವು ಪೂರ್ತಿ ರಾಜಕೀಯವನ್ನೇ ಮಾತನಾಡಿದ್ವಿ ಅಂತ ಹೇಳಿದ್ರು. ಗೃಹ ಸಚಿವ ಪರಮೇಶ್ವರ್ ಎಲ್ಲರೂ ಒಂದೇ ಕಡೆ ಅದ್ಹೇಗ್ ಸೇರಿದ್ರು ಅನ್ನೋದ್ರ ಬಗ್ಗೆ ವಿವರಿಸಿದ್ದಾರೆ. ಇದೆಲ್ಲಕ್ಕಿಂತ ಇಂಟ್ರೆಸ್ಟಿಂಗ್ ಅಂದ್ರೆ CM Siddaramaiah ಸಭೆ ಮಾಡೋದು ಪಕ್ಷ ವಿರೋಧಿ ಅಲ್ಲ ಅಂತ ಸಮರ್ಥಿಸಿಕೊಂಡ್ರು.
ಹೌದೌದು, ಇಲ್ಲ ಎಲ್ಲ ಪೂರ್ತಿ ರಾಜಕೀಯನೇ, ಎಲ್ಲ ಬೇರೆ ಏನೂ ಮಾತಾಡಿಲ್ಲ, ಪೂರ್ತಿ ರಾಜಕೀಯನೇ ಮಾತಾಡಿವಿ.
ಇದರಲ್ಲಿ ಗೊತ್ತಾಯ್ತು ಸರ್.
ಪೂರ್ತಿ ರಾಜಕೀಯನೇ, ಏನೂ ಮಾತಾಡಿಲ್ಲ, ಬರೀ ರಾಜಕೀಯ ಮಾತಾಡಿದ್ದು ಅಷ್ಟೇ.
ರಾಜನಹಳ್ಳಿ ಸ್ವಾಮೀಜಿಯವರು ಜಾತ್ರೆ ಕರೆಯಕ್ಕೆ ಬಂದಿದ್ದರು, ನನ್ನ ಚೇಂಬರಲ್ಲೇ ಬಂದಿದ್ದರು. ಅವರು ಸತೀಶ್ ಜಾರಕಿಹೊಳಿ, ರಾಜಣ್ಣ ಅವರಿಗೆಲ್ಲ ಅಲ್ಲಿ ಅವ್ರು ಸ್ವಾಮೀಜಿಯವರು ಅಲ್ಲಿದ್ದಾರೆ ಅಂತ ಗೊತ್ತಾಯಿತು. ಅವರು ಬಂದರು, ಬಂದು ಸ್ವಾಮೀಜಿಯವರ ಆಶೀರ್ವಾದ ತಗೊಂಡು ಹೋದರು. ನಾವು ಕೂಡ ಅವರ ಆಶೀರ್ವಾದ ತಗೊಂಡು ನಾನು ಮನೆ ಕಡೆ ಬಂದೆ.
ರಾಜಕೀಯ ಏನು ರಾಜಕೀಯ ಅಲ್ಲದೆ ಇನ್ನೇನು ಮಾತಾಡ್ತೀವಿ ನಾವು ರಾಜಕಾರಣಿಗಳು? ನನ್ನ ಪ್ರಕಾರ ಮೀಟಿಂಗ್ ಮಾಡಿದ್ರೆ, ಊಟ ಮಾಡಿದ್ರೆ ಅದು it is not a politics, it is not against the interest of the party.
ವಾಲ್ಮೀಕಿ ಜಾತ್ರೆಗೆ ಆಹ್ವಾನಿಸಲು ಬಂದಿದ್ದೆ ಎಂದ ಶ್ರೀಗಳು. ಮುಂದಿನ ತಿಂಗಳು ಎಂಟರಿಂದ ಒಂಬತ್ತನೇ ತಾರೀಕಿನವರೆಗೆ ವಾಲ್ಮೀಕಿ ಜಾತ್ರಾ ಮಹೋತ್ಸವ ಜರುಗಲಿದೆ. ಇದೇ ಆಹ್ವಾನ ಕೊಡಲು ಬಂದಿದ್ದೆ ಅಂತ ಪ್ರಸನ್ನಾನಂದಪುರಿ ಶ್ರೀಗಳು ಸ್ಪಷ್ಟನೆ ಕೊಟ್ಟಿದ್ದಾರೆ.
ಫೆಬ್ರವರಿ ಎಂಟು ಮತ್ತು ಒಂಬತ್ತನೇ ತಾರೀಕು ಐತಿಹಾಸಿಕ ಏಳನೇ ವರ್ಷದ ಮಹರ್ಷಿ ವಾಲ್ಮೀಕಿ ಜಾತ್ರಾ ಮಹೋತ್ಸವಕ್ಕೆ ನಮ್ಮ ಎಲ್ಲ ರಾಜ್ಯ ಮುಖಂಡರನ್ನ ಕರೀಲಿಕ್ಕೆ ಇವತ್ತು ಎಲ್ಲರಿಗೂ ಇನ್ವೈಟನ್ನು ಮಾಡಿದ್ದೀವಿ. ನಿಮ್ಮನ್ನು ಕೂಡ ಕೆಲವು ಸಚಿವರಿಗೆ, ಕೆಲವು ಮುಖಂಡರಿಗೆಲ್ಲ ನಾವು ಜಾತ್ರೆ ಬರ್ರಿ ಅಂತೇಳಿ ಇನ್ವೈಟ್ ಮಾಡಕ್ಕೆ ಬಂದ್ವಿ. ಎಲ್ಲರೂ ಇಲ್ಲೇ ಸೇರ್ತೀನಿ ಅಂತ ಹೇಳಿದ್ರು, ಹಾಗಾಗಿ ಇಲ್ಲಿ ಬಂದ್ವಿ.
ಪೂರ್ಣಾವಧಿ ಸಿಎಂ ಹೈಕಮಾಂಡ್ಗೆ ಬಿಟ್ಟಿದ್ದು ಎಂದ ಸಿದ್ದು. ವರಿಷ್ಠರು ತಂದೆ ಪರ ಇರೋದಾಗಿ ಯತೀಂದ್ರ ವಿಶ್ವಾಸ.
ಅದು ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು will go by the decision of the high command ಅಂತ ಹೇಳಿದ್ದೀವಿ. ಮತ್ತೆ ಮತ್ತೆ ಪದೇ ಪದೇ ಕೇಳಿದ್ರೆ ಏನು ಪ್ರಯೋಜನ?
ಅಲ್ಲ, ಮೊದಲೇ ತೀರ್ಮಾನ ಆಗ್ಬಿಟ್ಟಿದೆ ಅಂತ, ಮೊದಲೇ ಕೆಲವು ಮೊದಲೇ ತೀರ್ಮಾನ ಆಗಿದ್ದಾರೆ, ಇಲ್ಲ ಐದು ವರ್ಷ ಇವರೇ ಇರ್ತಾರೆ ಆ ಥರ.
ಖಂಡಿತ ಅವಧಿ ಪೂರ್ಣ ಮಾಡ್ತಾರೆ. ಇವಾಗ ಅವ್ರಿಗೆ ಸ್ಥಾನಕ್ಕೆ ಎಲ್ಲಿ ಕೂತು ಬಂದಿದೆ? ಏನೂ ಬಂದಿಲ್ಲ. ಇವತ್ತು ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅವ್ರ ಪರವಾಗಿ ನಿಂತಿದೆ. ನಮ್ಮ ಪಕ್ಷದಲ್ಲಿರುವಂಥ ಅಧ್ಯಕ್ಷರು ಕೂಡ ಅವ್ರ ಪರವಾಗಿದ್ದಾರೆ. ಯಾರು ಕೂಡ ರಾಜೀನಾಮೆ ಕೊಡಿ ಅಂತ ಕೇಳಿಲ್ಲ. ಎ I C C ಅಧ್ಯಕ್ಷರು ಖರ್ಗೆ ಅವರು ಅವ್ರ ಪರವಾಗಿ ನಿಂತಿದ್ದಾರೆ. ನಮ್ಮ ರಾಜ್ಯದಲ್ಲಿರುವಂಥ ಎಮ್ ಎಲ್ ಎಗಳೆಲ್ಲರೂ ಕೂಡ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಮುಂದುವರಿಬೇಕು ಅಂತ ಹೇಳಿದ್ದಾರೆ. ಸೊ ಎಲ್ಲರೂ ಅವ್ರ ಜೊತೆಗಿರಬೇಕಾದ್ರೆ ಅವ್ರು ಖಂಡಿತ ಸಂಪೂರ್ಣ ಅವಧಿನ ಪೂರ್ಣ ಖಂಡಿತ ಸಂಪೂರ್ಣ ಅವಧಿಯನ್ನು ಮುಗಿಸ್ತಾರೆ.
ಅಂದ್ರೆ ಐದು ವರ್ಷ ಮುಗಿಸ್ತಾರೆ.
ಬೆಳವಣಿಗೆಗಳ ಮಧ್ಯೆ ದೆಹಲಿಗೆ ತೆರಳಿದ ಡಿಸಿಎಂ ಡಿಕೆ. ಇಷ್ಟೆಲ್ಲ ಬೆಳವಣಿಗೆಗಳ ಮಧ್ಯೆ ಡಿಸಿಎಂ ಡಿಕೆ ದೆಹಲಿಯತ್ತ ಮುಖ ಮಾಡಿದ್ದಾರೆ. ಇದಕ್ಕೂ ಮುನ್ನವೇ ಸಚಿವ ಜಮೀರ್ ಅಹಮದ್ ಖಾನ್ ದೆಹಲಿ ತಲುಪಿದ್ದು ಕೆಸಿ ವೇಣುಗೋಪಾಲ್ರನ್ನ ಭೇಟಿಯಾಗಿದ್ದಾರೆ. ರಾಜ್ಯ ಕೈಮನೆಯ ಬೆಳವಣಿಗೆಗಳು ಸಾಕಷ್ಟು ಕುತೂಹಲ ಮೂಡಿಸ್ತಿವೆ. Prasanna, T V nine, Bengaluru.